ನಾನೇ ದೇವರು ನಾನೇ ಹೀರೋ ಅನ್ನೋರ ಮಧ್ಯ ಇಲ್ಲೊಬ್ಬರು ನಾನೇ ರಾಕ್ಷಸ ಅಂತ ಹೇಳ್ತಾ ಇದ್ದಾರೆ. ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನಿವತ್ತು ರಿಪ್ಪನ್ ಸ್ವಾಮಿ ಚಿತ್ರ ತಂಡದ ಒಟ್ಟಿಗೆ ಇದ್ದೀನಿ. ಇದರಲ್ಲಿ ನಾಯಕ ನಟರಾಗಿ ವಿಜಯ್ ರಾಘವೇಂದ್ರ ಅವರು ನಟನೆಯನ್ನು ಮಾಡಿದ್ದಾರೆ. ನನ್ನೊಟ್ಟಿಗೆ ವಿಜಯ್ ರಾಘವೇಂದ್ರ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ಏನು ಸರ್ ರಿಪ್ಪನ್ ಸ್ವಾಮಿ ಅಂತಂದರೆ ನಾಯಕನೇ ರಾಕ್ಷಸ, ಏನು ಸರ್ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ?
ಈಗ ನೋಡಿ, ಆಗಲೇ ಜನರಿಗೆ ಸುಳ್ಳು ಹೇಳ್ತೀರ, ನಾನೇ ರಾಕ್ಷಸ ಅನ್ಕೊಂಡ, ನಾನು ಅಂದಿದ್ದಲ್ಲ, ನಾಯಕನೇ ರಾಕ್ಷಸ ಅಂತ ಸಿನಿಮಾ ನಿರ್ದೇಶಕರು ಆಮೇಲೆ ಜನ ಹೇಳ್ತಾ ಇರೋದು.
ನಾಯಕನೇ ರಾಕ್ಷಸ
ಇಲ್ಲ, ಬಟ್ ಆತ ಆ್ಯಕ್ಚುಲಿ ಆ ಪಾತ್ರ ನೋಡೋದಕ್ಕೇ ಆಗಿದೆ ಸರ್. ತುಂಬ ಒರಟಾಗಿರುವಂಥ ಪಾತ್ರ, ಯಾವಾಗಲೂ ತುಂಬಾ ವಯಲೆಂಟಾಗಿ ಅವನು ವರ್ತಿಸ್ತಾನೆ. ಅವನು ಇನ್ನೊಬ್ರಿಗೆ ಹೊಡೆಯೋದಲ್ಲ, ನಾವು ಜಗತ್ತನ್ನು ನೋಡೋದೇ ಆ ಥರ ನೋಡ್ತಾನೆ. ಕೆಲವು ಪಾತ್ರಗಳು ಆ ಥರ ಇರ್ತವೆ. ಸೊ ಅಂಥ ಪಾತ್ರನ ಒಂದು ಸಲ ನಾನು ಪ್ರಯತ್ನ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಸೊ ಈ ಥರ ಪಾತ್ರ ನನ್ನ ಕೈಯಲ್ಲಿ ಪ್ರಯತ್ನಿಸಬೇಕು ಅನ್ನೋ ಆಸೆ ನಿರ್ದೇಶಕರಿಗಿತ್ತು. ಇವೆಲ್ಲವೂ ಕೂಡ್ಕೊಂಡ್ಬಂದು ಆಗಿರೋದೇ ರಿಪ್ಪನ್ ಸ್ವಾಮಿ.
ಸರ್. ನಮ್ಮ ಚಿನ್ನಾರಿ ಮುತ್ತ ಅವ್ರು ಆ್ಯಕ್ಟಿಂಗ್ ಮಾಡ್ತಾರೆ ಅಂತಂದರೆ ಈಗ ಸ್ಕ್ರೀನಲ್ಲಿ ನೋಡೋಕ್ಕೆ ತುಂಬ ಖುಷಿ. ಯಾಕಂದರೆ ಸೀತಾರಾಮ್ ಬೆನಾಯ್ ಚಿತ್ರ ನೋಡಿದಾಗ ನಮಗೆ ಏನಿದು ಡಿಫ್ರೆಂಟ್ ಆಗಿದೆಯಲ್ಲ, ಈ ಥರ ಆ್ಯಕ್ಟಿಂಗ್ ಮಾಡ್ಬೋದಾ ಕನ್ನಡದಲ್ಲಿ, ಈ ಥರ ಆ್ಯಕ್ಟರ್ಸ್ನ ಪಡ್ಕೊಂಡಿರೋದು ಖುಷಿ ಅಂತ ಅನ್ಸುತ್ತೆ. ಹಾಗೆ ರಿಪ್ಪನ್ ಸ್ವಾಮಿ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್ ಪ್ರೇಕ್ಷಕರಿಗೆ ನಿಮ್ಮ ಆ್ಯಕ್ಟಿಂಗ್ ನೋಡೋಕ್ಕೆ. ಯಾಕಂದರೆ ಕತೆ ವೈಸ್ ತುಂಬ ಚೂಸಿ ಆಗಿರ್ತೀರ ನೀವು, ಹಾಗಾಗಿ ಕತೆ ವೈಸ್ ಯಾವ ಥರ ಇದೆ ಸರ್?
ಸರ್, ನನ್ನ ಉದ್ದೇಶ ಯಾವಾಗಲೂ ಇಷ್ಟೇ, ಜನರಿಗೆ ಮನೋರಂಜನೆ ಕೊಡಬೇಕು, ಅದು ನಮ್ಮದೊಂದು ಜವಾಬ್ದಾರಿ ಆಗುತ್ತೆ. ಜನರಿಗೆ ಮೆಸೇಜ್ ಕೊಡಬೇಕು ಅನ್ನೋದು ಅದು ಒಂದೊಂದು ಸಿನಿಮಾದಲ್ಲಿ ಅದು ಆ ಥರ ಆದರೆ ಒಳ್ಳೆಯದೇ. ಮೆಸೇಜ್ ಕೊಡಬೇಕು ಅಂತ ಸಿನಿಮಾ ಮಾಡೋದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಿದೆ ನನಗಂತೂ ಗೊತ್ತಿಲ್ಲ. ಒಂದು ಒಳ್ಳೆ ಮನೋರಂಜನೆ ಕೊಡಬೇಕು ಅನ್ನೋ ಥರ ಆಗುತ್ತೆ. ಸೊ ನಾನು ಈ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಾಗ ಜನ ಅದು ನೋಡಿದಾಗ ಖುಷಿ ಪಡ್ತಾರೆ, ಈ ಥರ ಒಂದು ಪಾತ್ರ ಇವ್ರು ಮಾಡಿದ್ದಾರೆ, ಆಮೇಲೆ ಅದಕ್ಕೆ ಒಳ್ಳೆ ಕಥೆ ಇದೆ, ಅದಕ್ಕೆ ಒಳ್ಳೆ ಹಿನ್ನೆಲೆ ಇದೆ, ಅದಕ್ಕೆ ಅದು ಎಂಟರ್ಟೈನ್ಮೆಂಟಿಗೆ ಬೇಕಾಗಿರುವಂಥ ಎಲ್ಲ ಅಂಶಗಳನ್ನು ಈ ಸಿನಿಮಾಗೆ ನಿರ್ದೇಶಕರು ಒದಗಿಸ್ಕೊಟ್ಟಿದ್ದಾರೆ. ಇವಾಗ ನೀವು ಹೇಳ್ದಂಗೆ ಸೀತಾರಾಮ್ ಬಿನೋಯ್ ಆಗಲಿ, ಕೇಸ್ ಆಫ್ ಕೊಂಡಾಣ ಆಗಲಿ, ಮಾಲ್ಗುಡಿ ಡೇಸ್ ಆಗಲಿ, ಅದ್ರ ಹಿಂದೆ ಬಂದಂಥ ಸಿನಿಮಾಗಳಾಗಲಿ, ಎಲ್ಲದರಲ್ಲೂ ಒಂದು ಒಂದು ರೀತಿಯ ಪಾತ್ರಗಳಿತ್ತು. ಅಂದರೆ ಎಲ್ರಿಗೂ ಒಳ್ಳೆಯವನಾಗಿರುವಂಥ, ಮುದ್ದಾಗಿರುವಂಥ, ಎಲ್ರಿಗೂ ಬೇಕಾಗಿರುವಂಥ. ಈ ಈ ಕೆಲವರು ಇರ್ತಾರೆ, ಅವರೇ ಸಡನ್ನಾಗಿ ಯಾರಿಗೂ ಬೇಡದಿರೋರು ಆಗ್ಬಿಡ್ತಾರೆ. ಅದನ್ನು ಟ್ರೈ ಮಾಡೋದಕ್ಕೆ ಒಂದು ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ, ಕಷ್ಟವಾಗಿರುತ್ತೆ. ಅದು ಆ್ಯಸ್ ಅನ್ ಆ್ಯಕ್ಟರ್ ನಮಗದೊಂದು ಭಾಳ ಒಳ್ಳೆಯ ಅವಕಾಶ. ಆ ಥರ ಅವಕಾಶನ ಬಳಸ್ಕೊಂಡು ಆ ಥರ ಪಾತ್ರ ಮಾಡೋ ಒಂದು ಎಕ್ಸ್ಪೀರಿಯನ್ಸ್ ನನಗಾಗಿದೆ.
ಸರ್ ಯಾಕಂದರೆ ನೀವು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ನಟ ನೀವು ಕನ್ನಡ ಇಂಡಸ್ಟ್ರಿಲಿ. ಕೇಸ್ ಆಫ್ ಕೊಂಡಾಣ, ಸೀತಾರಾಮ್ ಬೆನಾಯ್ ಮತ್ತು ಈಗ ರಿಪ್ಪನ್ ಸ್ವಾಮಿ, ಹೊಸ ತಂಡದ ಜೊತೆ ವರ್ಕ್ ಮಾಡೋದಕ್ಕೆ ಯಾಕೆ ನೀವು ಮುಂದೆ ಬರ್ತೀರಾ ಸರ್?
ಯಾಕೆಂದರೆ ಈ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಅಂತಾರಲ್ಲ, ಆ ಥರ ಇವು ಹೊಸಬರ ಹತ್ರ ಯಾವ ರೀತಿ, ಯಾವ ಸಂದರ್ಭದಲ್ಲಿ ಯಾವ ರೀತಿ ಟ್ಯಾಲೆಂಟ್ ಇರುತ್ತೆ ಅವರಲ್ಲಿ, ಯಾವ ಯಾವ ರೀತಿ ಅವ್ರ ತಲೆಯಲ್ಲಿ ಯೋಚನೆಗಳು ಓಡ್ತಾ ಇರ್ತವೆ ನಾ ಖಂಡಿತ ನಮಗೆ ಗೊತ್ತಾಗಲ್ಲ. ಯಾಕಂದರೆ ಅವರು ಸಿನಿಮಾ ನೋಡೋ ರೀತಿ ಬೇರೆ ಥರ ಇರುತ್ತೆ, ಬೇರೆ ಬೇರೆ ಸಿನಿಮಾಗಳನ್ನ ನೋಡಿರ್ತಾರೆ, ಬೇರೆ ಬೇರೆ ಆ್ಯಕ್ಟರ್ಸ್ನ ನೋಡಿರ್ತಾರೆ, ಬೇರೆ ಬೇರೆ ಸೊಸೈಟಲ್ ಸೆಟಪ್ಪಲ್ಲಿ ಅವರು ವಿಷಯಗಳನ್ನು ತಿಳ್ಕೊಂಡಿರ್ತಾರೆ. ಅಂಥ ಕತೆಗಳು ನಮ್ಮ ಜನರಿಗೆ ಇನ್ನೂ ಹತ್ತಿರ ಆಗಬೇಕು. ಇಂಥ ಕತೆಗಳು ಅವರಲ್ಲಿ ಇರುತ್ತೆ ಅನ್ನೋ ಬ ದೊಡ್ಡ ಭರವಸೆ ಮೇಲೆ ಒಂದು ನಂದೊಂದು ಸಣ್ಣ ಸ್ವಾರ್ಥ ಇದೆ. ಏನು ಸ್ವಾರ್ಥ? ಯಶಸ್ಸನ್ನು ಕಾಣಬೇಕು, ಜನರಿಗಿನ್ನೂ ಹತ್ತಿರ ಆಗಬೇಕು, ಸಿನಿಮಾ ಈ ವರ್ಷದ ಒಂದು ಒಳ್ಳೆ ಸಿನಿಮಾ ರಿಪ್ಪನ್ ಸ್ವಾಮಿ ಅಂತ ಅನ್ನಿಸ್ಕೋಬೇಕು ಅನ್ನೋ ಒಂದು ಸಣ್ಣ ಸ್ವಾರ್ಥ ನನಗಿದೆ. ಸೊ ಹಾಗಾಗಿ ಹೊಸಬರಿಗೆ ನಾನು ಹೆಚ್ಚು ಸಪೋರ್ಟ್ ಮಾಡ್ತೀನಿ ಅನ್ನೋದಕ್ಕಿಂತ ಅವ್ರ ಮೇಲೆ ನಾನು ಡಿಪೆಂಡ್ ಆಗಿದ್ದೀನಿ.
ಸರ್, ಈಗ first half two thousand twenty ಫೈವಲ್ಲಿ ಕನ್ನಡ ಇಂಡಸ್ಟ್ರಿಗೆ ಅಷ್ಟು ಚೆನ್ನಾಗಿರಲಿಲ್ಲ. ಯಾಕಂದರೆ ಸಾಲು ಸಾಲು ಚಿತ್ರಗಳು ಬಂದರೂ ಕೂಡ ಯಾವುದು ಸಕ್ಸಸ್ ಆಗಲಿಲ್ಲ, ಜನರ ಮನಸ್ಸಲ್ಲಿ ಉಳಿಲಿಲ್ಲ. ಈಗ ಸೆಕೆಂಡ್ ಹಾಫು ಎಕ್ಕ ಆಗಿರ್ಬೋದು, ಸು ಫ್ರಮ್ ಸೋ ಆಗಿರ್ಬೋದು, ಒಳ್ಳೊಳ್ಳೆ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗ್ತಾ ಇದೆ. ಆ ಸಾಲಿಗೆ ರಿಪ್ಪನ್ ಸ್ವಾಮಿ ಸೇರುತ್ತೆ ಅನ್ಸುತ್ತೆ ಸರ್? ಯಾಕಂದರೆ ಹೊಸಬರು ಸಿನಿಮಾನು ಗೆಲ್ಲುತ್ತೆ ಕಂಟೆಂಟ್ ಇದ್ದರೆ ಅಂತ ಜನಗಳು ತೋರಿಸ್ಕೊಟ್ಟಿದ್ದಾರೆ.
ಡೆಫಿನೆಟ್ಲಿ ಸರ್, ಆ ವಿಶ್ವಾಸದ ಮೇಲೇ ನಾವು ಸಿನಿಮಾನ ಈ ಥರ ಪ್ರಮೋಟ್ ಮಾಡ್ತಿರೋದು, ಪೇಡ್ ಪ್ರೀಮಿಯರ್ಗಳಿಗೆ ಅವಕಾಶ ಮಾಡಿಕೊಡ್ತಿರೋದು. ಜನ ಮೈಸೂರಲ್ಲಿ ಎಲ್ಲ ಸೋಲ್ಡ್ ಔಟ್ ಆಗಿದೆ, ಮಂಗಳೂರಲ್ಲಿ ಸೋಲ್ಡ್ ಔಟ್ ಆಗಿದೆ ಅಂತ ಮೆಸೇಜ್ ಬಂತು. ಶಿವಮೊಗ್ಗದಲ್ಲಿ ಇನ್ನು ಒಂದೇ ಒಂದು ರೋ ಇದೆ ಸರ್, ಇನ್ನೊಂದು ಶೋ ಹಾಕೋಕ್ಕಾಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಇಷ್ಟರ ಮಟ್ಟಿಗೆ ಜನ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ thanks to movies like Madeva, Vinod Prabhakar ಅವ್ರ ಮಾದೇವ, ನಮ್ಮ ಅಜಯ್ ರಾವ್ ಅವ್ರದ್ದು ಯುದ್ಧಕಾಂಡ, ಅಲ್ಲಿಂದ ಶುರುವಾಯಿತು. ಅಂದರೆ ಜನ ಕಂಟೆಂಟ್ ಇದ್ದರೆ ಥಿಯೇಟ್ರಿಗೆ ಬರ್ತಾರೆ, ಒಳ್ಳೆ ಮನೋರಂಜನೆ ಇದ್ದರೆ, ನಮ್ಮಲ್ಲಿ ಒಂದು ಸಿನಿಮಾ ಮೇಕರ್ಸಲ್ಲಿ ಒಂದು ಪ್ರಾಮಾಣಿಕತೆ ಇದ್ದಾಗ ಖಂಡಿತ ಜನ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳು. ಅದೇ ರೀತಿಯಾದಂಥ ಸಪೋರ್ಟ್ ನಮಗೂ ಸಿಗ್ತಾ ಇದೆ.
ಸರ್, ಇನ್ನು ಇದನ್ನು ನಿಮ್ಮ ಮಗ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ, ಇದು ಪರ್ಸ್ನಲ್ ಕ್ವಶನ್ ಸರ್, ನಿಮ್ಮ ಮಗ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕೌಟ್ ಮಾಡುವಂಥದ್ದು, ಒಂದಷ್ಟು ಸಾಂಗ್ಸ್ ಹಾಕಿ ಜನಗಳಿಗೆ ಏನೋ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ ಸರ್. ನಿಮ್ಮ ಮಿಸ್ಸಸ್ ಅವ್ರ ಆಸೆ ಆಗಿತ್ತಾ ಏನಾದರೂ ನಮ್ಮ ಮಗ ಇಂಡಸ್ಟ್ರಿಗೆ ಬರಬೇಕು, ಸ್ಟಾರ್ ಆಗಬೇಕು ಅಂತ? ನಿಮ್ಮ ಆಸೆ ಹೇಗೆ ಸರ್?
ಅದೆಲ್ಲ ಏನೂ ಆಸೆ ಇರಲಿಲ್ಲಮ್ಮ. ಅವ್ನ ಪಾಡಿಗೆ ಅವ್ನು ಜಿಮ್ಗೆ ಹೋಗ್ತಾನೆ, ಒಂದಷ್ಟು ಫೋಟೋಸು ವೀಡಿಯೋಸ್ ತೆಗೆದು, ಆಮೇಲೆ ಅವನಿಗೆ ಈ ಆನ್ಲೈನ್ ಎಡಿಟಿಂಗ್ ತುಂಬ ಇಷ್ಟ, ಡಿಜಿಟಲ್ ಎಡಿಟಿಂಗ್ ಎಲ್ಲ ಭಾಳ ಇಷ್ಟಪಟ್ಟು ಮಾಡ್ತಾನೆ. ಒಂದೊಂದು ಎಡಿಟಿಂಗ್ ಪೇಜನ್ನು ಇಟ್ಕೊಂಡು ಸ್ವಂತ ಇಂಟ್ರೆಸ್ಟ್ ಮೇಲೇನೋ ಮಾಡ್ತಿದ್ದಾನೆ. ಅವನಿನ್ನೂ ಲೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ನನ್ನ ಶ್ರೀಮತಿಗೂ ಕೂಡ ಅವನು ಹೀರೋ ಆಗಿಬಿಡ್ಬೇಕು, ಸಿನಿಮಾಗೆ ಬಂದ್ಬಿಡ್ಬೇಕು ಅನ್ನೋ ಥರ ಪ್ರೀ ಪ್ಲ್ಯಾಂಡ್ ಎಲ್ಲ ಏನಿಲ್ಲ. ಗೊತ್ತಿತ್ತು ಅವನಿಗೆ ಇದ್ರ ಮೇಲೆ ಒಲವಿದೆ, ಈ ಕಡೆ ಆಸಕ್ತಿ ಇದೆ ಅಂತ ಗೊತ್ತು. ಆದರೆ ಈ ಇವಾಗಿನ್ನೂ ಅವನು ಲೆವೆಂತ್ ಅಲ್ವಮ್ಮ. ಸೊ ನಮ್ಮ ನನ್ನ ಆಸೆ ಏನಪ್ಪ ಅಂದರೆ ಆ ವಯಸ್ಸಿನ ಮಕ್ಕಳು ಆ ವಯಸ್ಸಲ್ಲಿ ಯಾವ ಥರ ಜೀವನ ನೋಡಬೇಕು ಅದನ್ನು ಜೀವನ ನೋಡಬೇಕು. ಅದಾದ ನಂತರ ಅವನಿಗೆ ಯಾವ ರೀತಿ ತರಬೇತಿ ಕೊಡಬೇಕು, ಅವ್ನು ಏನು ಮಾಡಬೇಕು ಅಂತ ಅವ್ನಿಗೇನು ಆಸಕ್ತಿ ಇದೆ. ಈಗ ಸದ್ಯಕ್ಕಂತೂ ಅವ್ನಿಗೆ ಆಸಕ್ತಿ ಇಲ್ಲ. ನನಗೂ ಅವನ ಅವನ್ನ ಪ್ರಿಪೇರ್ ಮಾಡಬೇಕು ಅನ್ನೋ ಆಸಕ್ತಿ ಇಲ್ಲ. ಅವನ ಅವನ ಮೇಲೆ ಎಲ್ಲರೂ ಭಾಳ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ, ಭಾಳ ಅವನಿಗೆಲ್ಲ ರೀತಿಯ ಆಶೀರ್ವಾದ ಸಿಗ್ತಾ ಇದೆ. ಅವನು ಅವ್ನ ಜಿಮ್ ವರ್ಕೌಟ್ ಎಲ್ಲ ನೋಡಿದಾಗ, ಅವ್ನ ಪರ್ಸ್ನಾಲಿಟಿ ನೋಡಿದಾಗ, ಅಪ್ಪಂಗಿಂತ ಉದ್ದ ಇದ್ದಾನೆ ಅಂತೇಳಿ ನನಗೆ ಒಬ್ಬ ಅಪ್ಪನಾಗಿ ನನಗೆ ಭಾಳ ಖುಷಿ ಆಗುತ್ತೆ.
ಹ್ಞೂ ಚಾರ್ಮಿಂಗ್ ಆಗಿ.
ಸೊ ಎಲ್ಲೋ ಒಂದು ಕಡೆ ಅವ್ರ ಅಮ್ಮ ಆಶೀರ್ವಾದ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸರ್, ಇದೊಂದು ಕ್ವಶನ್ನ ಕೇಳ್ತೀನಿ, ಎಮೋಷ್ನಲ್ ಆಗ್ಬೋದು ಕೂಡ, ಯಾಕಂದರೆ ನೀವೇ ತಂದೆ ನೀವೇ ತಾಯಿ ಸರ್ ಈಗ ನಿಮ್ಮ ಮಗನಿಗೆ, ಹಾಗಾಗಿ ಅದ್ರ ಬಗ್ಗೆ ಏನನ್ಸುತ್ತೆ ಸರ್?
ಆ ಒಂದು ಡಬಲ್ ರೋಲ್ ಅದು,
ಜವಾಬ್ದಾರಿ ಹೇಗಿದೆ?
ಡಬಲ್ ರೋಲ್ ಅದು. ಮುಂಚೆ ಒಂದು ಮನೆ ಅಂತ ಹೇಳಿದ್ರೆ ಸ್ಪಂದನ ಎಲ್ಲವನ್ನೂ ನೋಡ್ಕೋತಾ ಇದ್ಲು. ಇವಾಗ ಆ ಆ ಕೆಲಸನೂ ನಾನೇ ಮಾ ಬಟ್ ಅದು ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ಆದರೆ ಅದಕ್ಕೆ ಸರಿಯಾಗಿ ನನ್ನ ಮಗ ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ದಾನೆ. ಭಾಳ ಅವನು ಕೂಡ ಇಂಡಿಪೆಂಡೆಂಟ್ ಆಗಿದ್ದಾನೆ, ಜವಾಬ್ದಾರಿಯಿಂದ ಇದ್ದಾನೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಖುಷಿ ಇದೆ. ನನ್ನ ಸ್ನೇಹಿತರಿದ್ದಾರೆ, ಒಂದು ಸಿನಿಮಾದಲ್ಲಿ ಕೆಲಸ ಮಾಡೋ ನನ್ನ ಎಲ್ಲ ಕೊಲೀಗ್ಸು ನನಗೆ ಭಾಳ ಸಪೋರ್ಟಿವ್ ಆಗಿದ್ದಾರೆ. ಸರ್, ಇನ್ನೇನು ಕೇಳೋಕ್ಕಾಗುತ್ತೆ ನನಗೆ?
ಸರ್, ಕಡೆದಾಗಿ ರಿಪ್ಪನ್ ಸ್ವಾಮಿಯನ್ನು ಕನ್ನಡ ಪ್ರೇಕ್ಷಕರು ಯಾಕೆ ನೋಡಬೇಕು ಸರ್?
ಸರ್, ಒಂದು ಇತ್ತೀಚೆಗೆ ಅವರೇ ನೀಡ್ತಿರುವಂಥ ಪ್ರೋತ್ಸಾಹದ ಪ್ರಕಾರ ನಾವು ಗಮನಿಸಿದ್ರೆ ಒಂದು ಒಳ್ಳೆಯ ಸಿನಿಮಾ, ಒಳ್ಳೆಯ ಪಾತ್ರ ಏನಾದರೂ ಒಂದು ಈ ಸಿನಿಮಾದಲ್ಲಿ ನೋಡಿದ್ರೆ ನಮಗೆ ಮನೋರಂಜನೆ ಆಗಬೇಕು. ಯಾರು ಮೆಸೇಜ್ ತೊಗೊಳಕ್ಕೆ ಥಿಯೇಟ್ರಿಗೆ ಯಾರೂ ಬರಲ್ಲ ಸರ್. ಸಿನಿಮಾ ನೋಡಾದ್ಮೇಲೆ ಅವ್ರಿಗೇನಾರು ಅರ್ಥ ಆಯಿತಾ, ಅದನ್ನು ಮೆಸೇಜ್ ಆಗಿ ತಮ್ಮ ತಮಗೆ ತಾವೇ ಒಂದು ಚರ್ಚೆ ಮಾಡ್ಕೋತಾರೆ. ಸೊ ಅದು ಒಬ್ಬರಿಂದ ಒಬ್ಬರಿಗೆ ಹರಡಬೇಕಾಗಿರುವಂಥ ಒಂದು ಒಳ್ಳೆ, ಅವರು ಅದಕ್ಕೆ ಕಾಯ್ತಾ ಇದ್ದಾರೆ, ಒಂದು ಒಳ್ಳೆ ಸಿನಿಮಾ ಸಿಗಲಿ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕು ಎಲ್ಲರೂ ಒಂದು ಕಡೆ. ಅಯ್ಯೋ, ರಿಪ್ಪನ್ ಸ್ವಾಮಿ ಸಿನಿಮಾ ನೋಡಿದೆ, ಚೆನ್ನಾಗಿದೆ, ಅದರಲ್ಲಿ ಈ ಥರ ಇದೆ, ಅದೇನೋ ಇದೆ ಅಂತ, ಇದೇನೋ ಇದೆ ಅಂತ ಚರ್ಚೆ ಮಾಡಬೇಕು. ಇದು ಈ ಈ ಎಲ್ಲ ಗುಣಗಳು ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿದೆ. ಆಮೇಲೆ ನಾವು ತುಂಬ ಓವರ್ ಎಕ್ಸಾಜುರೇಟ್ ಮಾಡ್ತಿಲ್ಲ. ಸಿನಿಮಾದಲ್ಲಿ ಟ್ರೇಲರಲ್ಲಿ ನೀವು ಏನು ಪಾತ್ರವನ್ನು ನೋಡ್ತೀರಾ, ಏನು ಇಂಟೆನ್ಸಿಟಿ ನೋಡ್ತೀರಾ, ಅಷ್ಟೇ ಇಂಟೆನ್ಸಿಟಿ ನಿಮಗೆ ಸಿನಿಮಾದಲ್ಲಿ ಸಿಗುತ್ತೆ. ಖುಷಿಯಾಗಿ ಆಚೆ ಬರ್ತೀರಾ.
Sir, thank you sir. ನಮ್ಮ ನಮ್ಮ ಟಿ ವಿ ತಂಡ ಕೂಡ ರಿಪ್ಪನ್ ಸ್ವಾಮಿ ಸಿನಿಮಾನ ಖಂಡಿತವಾಗ್ಲೂ ನೋಡ್ತೀವಿ sir. All the best sir, ತುಂಬ ಸಕ್ಸಸ್ ಸಿಗಲಿ ಸರ್. ಎಸ್, ಇದಿಷ್ಟು ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ, ಮೈಸೂರು.